ನಮಸ್ಕಾರ ವೀಕ್ಷಕರೇ, Star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಗಳಗಟ್ಟಿ. ಪುಟ್ಟ ಕಂದನ ಹೊಟ್ಟೆಯಲ್ಲಿದ್ದ ಮಗುವನ್ನು ಹೊರತೆಗೆದ ಕಿಮ್ಸ್ ವೈದ್ಯರು, ಅಪರೂಪದ ಮಗ ಜನನ. ಹುಬ್ಬಳ್ಳಿಯ ಕೆಎಂಸಿಆರ್‌ಐ ದಲ್ಲಿ ಪ್ರಪಂಚದಲ್ಲೇ ಅಪರೂಪದ ಮಗು ಜನನವಾಗಿತ್ತು. ಜನನವಾಗಿ ಮಗುವಿನ ಆರೋಗ್ಯ ತಪಾಸಣೆ ಮಾಡುವಾಗ ಆ 14 ದಿನದ ಕಂದನ ಹೊಟ್ಟೆಯಲ್ಲಿ ಇನ್ನೊಂದು ಮಗು ಇದೆ ಎಂಬುದು ಪತ್ತೆಯಾಗಿತ್ತು. ಈ ವಿಶೇಷ ಘಟನೆ ಬಗ್ಗೆ ಮಾಧ್ಯಮದಲ್ಲಿ ಸುದ್ದಿ ಬಿತ್ತರಿಸಿತ್ತು. ಈಗ ಕಿಮ್ಸ್ ಆಸ್ಪತ್ರೆ ವೈದ್ಯರು ಈಗ ಹಸು ಕೂಸಿನ ಹೊಟ್ಟೆಯಲ್ಲಿದ್ದ ಇನ್ನೊಂದು ಮಗುವನ್ನು ಹೊರತೆಗೆದಿದ್ದಾರೆ. ಹೌದು, ಸೆಪ್ಟೆಂಬರ್ 23ಕ್ಕೆ ಕುಂದಗೋಳ ಮೂಲದ ಮಹಿಳೆಯೊಬ್ಬರು ಕೆಎಂಸಿಆರ್ಐನ ತಾಯಿ ಮತ್ತು ಮಕ್ಕಳ ವಿಭಾಗದಲ್ಲಿ ಎರಡನೇ ಹೆರಿಗೆಗಾಗಿ ದಾಖಲಾಗಿದ್ದರು. ಆ ತಾಯಿಗೆ ಗಂಡು ಮಗು ಜನನವಾಗಿತ್ತು. ಆ ಮಗುವನ್ನು ಪರೀಕ್ಷೆ ಮಾಡಿದಾಗ ಗೊತ್ತಾಯಿತು, ಆ ಮಗುವಿನೊಳಗೆ ಮತ್ತೊಂದು ಮಗು ಇರುವುದು ಪತ್ತೆಯಾಗಿದೆ. ಆಗ ಇಡೀ ಕಿಮ್ಸ್ ಆಸ್ಪತ್ರೆ ವೈದ್ಯರು ಆಶ್ಚರ್ಯಪಟ್ಟರು. ಇದು ಪ್ರಪಂಚದಲ್ಲಿ ಅಪರೂಪದ ಘಟನೆ ಕೂಡ. ಮಗುವಿನಲ್ಲಿ ಮಗು ಎಂದು ಆಪರೇಷನ್ ಮಾಡಿದ್ದಾರೆ. ಆಗ ಭ್ರೂಣ ತೆಗೆದಿದ್ದಾಗ ಗೊತ್ತಾಗಿದ್ದು, ತಲೆ ಹೃದಯ ಇರೋದಿಲ್ಲ, ಆದರೆ ಬೆನ್ನು ಹುರಿ ಇದೆ, ಚರ್ಮ ಅಂಟಿಕೊಂಡಿತ್ತು, ಕೈಕಾಲು ಇದ್ದವು, ಕೊರಳು ಇತ್ತು. ಚಿಕ್ಕ ಮಕ್ಕಳ ಶಸ್ತ್ರಚಿಕಿತ್ಸಾ ವಿಭಾಗದಲ್ಲಿ ಪಿಎಂಎಸ್ಎಸ್ ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ರಾಜಶಂಕರ್ ಎಸ್ ನೇತೃತ್ವದಲ್ಲಿ 45 ನಿಮಿಷದವರೆಗೆ ಶಸ್ತ್ರಚಿಕಿತ್ಸೆ ಮಾಡಿ ಮಗುವಿನಲ್ಲಿದ್ದ ಮಗುವನ್ನು ಹೊರಗೆ ತೆಗೆದಿದ್ದಾರೆ.
ನಿನ್ನೆ ನಿಮಗೆಲ್ಲ ಸ್ಟೋರಿನೂ ಗೊತ್ತೇ ಇದೆ.
ಈಗ ಹುಟ್ಟಿದ ಕೂಸು ಆರಾಮವಾಗಿದೆ ಎಂದು ಕಿಮ್ಸ್ ಆಸ್ಪತ್ರೆ ಅಧೀಕ್ಷಕರು ತಿಳಿಸಿದ್ದಾರೆ.
9 ತಾಯಿ ಮಗುವಿಗೆ ಜನ್ಮ,
ಈ ರೀತಿ ಮಗುವಿನಲ್ಲಿ ಮಗು ಇರೋದು ಪ್ರಪಂಚದಲ್ಲಿ 200 ಮಕ್ಕಳು ಜನನವಾಗಿವೆ.
ನಾರ್ಮಲ್ ಹೆರಿಗೆ ಅದು. ಅಲ್ಟ್ರಾಸೌಂಡ್ಗಿಂತ ಇದು ಡೆಲಿವರಿಗಿಂತ ಮೊದಲು ಅಲ್ಟ್ರಾಸೌಂಡ್ ಮಾಡಿದಾಗ ಒಂದು ಸಿಸ್ಟ್ ಇರೋದು ಪತ್ತೆಯಾಗಿತ್ತು.
ಈಗ ಮಗುವನ್ನು ಶಸ್ತ್ರಚಿಕಿತ್ಸೆ ಮಾಡಿ ಪಿಂಡವನ್ನು ಹೊರತೆಗೆದಿದ್ದು ವೈದ್ಯಕೀಯ ವಿದ್ಯಾರ್ಥಿಗಳ
ಅದನ್ನು ಡಾಕ್ಟರ್ ರೂಪಾಲಿ ಒಡೆಯರ್ ಅನ್ನೋರು ನೋಡಿದರು. ಡೆಲಿವರಿ ಆದಮೇಲೆ ಇದು ಹೀಗೆ ಹೆರಿಗೆಗಿಂತ ಮೊದಲು ಸ್ಕ್ಯಾನ್ ಇದೆ.
ಮುಂದಿನ ಅಧ್ಯಯನಕ್ಕೆ ಮ್ಯೂಸಿಯಂನಲ್ಲಿ ಇಟ್ಟಿದ್ದಾರೆಂದು ತಿಳಿದು ಬಂದಿದೆ.
ನಿನ್ನೆ ನಿಮಗೆಲ್ಲ ಸ್ಟೋರಿನೂ ಗೊತ್ತೇ ಇದೆ. 23/9 ತಾಯಿ ಮಗುವಿಗೆ ಜನ್ಮ ನೀಡಿದರು. ನಾರ್ಮಲ್ ಹೆರಿಗೆ ಅದು. ಅಲ್ಟ್ರಾಸೌಂಡ್ಗಿಂತ ಇದು ಡೆಲಿವರಿಗಿಂತ ಮೊದಲು ಅಲ್ಟ್ರಾಸೌಂಡ್ ಮಾಡಿದಾಗ ಒಂದು ಸಿಸ್ಟ್ ಇರೋದು ಪತ್ತೆಯಾಗಿತ್ತು. ಅದನ್ನು ಡಾಕ್ಟರ್ ರೂಪಾಲಿ ಒಡೆಯರ್ ಅನ್ನೋರು ನೋಡಿದರು. ಡೆಲಿವರಿ ಆದಮೇಲೆ ಇದು ಹೀಗೆ ಹೆರಿಗೆಗಿಂತ ಮೊದಲು ಸ್ಕ್ಯಾನಿಂಗ್ ರಿಪೋರ್ಟ್ ಈ ಥರ ಇದೆ ಅಂತಂದು ಮಗುವಿಗೆ ಹೆಚ್ಚಿನ ತಪಾಸಣೆಗೆ ಒಳಪಡಿಸಿದಾಗ, ಅಂದರೆ MRI ಇದು ಮಾಡಿದಾಗ ಮಗುವಿನ ದೇಹದಲ್ಲಿ ಒಂದು ಮೂಳೆ ಬೆನ್ನೆಲುಬು ಇರೋ ಕುರುಹು ಪತ್ತೆಯಾಗಿತ್ತು. ಬೆನ್ನೆಲುಬು ಅಂದರೆ ಅದು ಇನ್ನೊಂದು ಮಗುವಿನ ತುಣುಕು, ಅದೇ ಮಗುವಿನೊಳಗೊಂದು ಮಗು ಅನ್ನೋ ಥರ ಫೀಟಸ್ ಇನ್ ಫೀಟಸ್ ಸಿಂಡ್ರೋಮ್ ಅಂತೀವಿ ನಾವು. ಆ ಥರ ಇದು ಬಹಳ ಅಪರೂಪದ ಪ್ರಕರಣ. ಜಗತ್ತಿನಲ್ಲಿ ಸುಮಾರು 200 ಪ್ರಕರಣಗಳು ಇಂಥವು ಆಗಿರ್ಬೋದು ಅಷ್ಟೇ. ಆಮೇಲೆ ಅದು ನಿನ್ನೆ ಅಂದರೆ 7/10/23ರಂದು ಚಿಕ್ಕ ಮಕ್ಕಳ ಚಿಕಿತ್ಸಕರು ಅದನ್ನು ಆಪ್ರೇಷನ್ ಮಾಡಿ ತೆಗೆದಿದ್ದಾರೆ. ಹೊಟ್ಟೆಯಲ್ಲಿತ್ತದು. ಆಪ್ರೇಷನ್ ಮಾಡಿ ತೆಗೆದದ್ದನ್ನು ಮಗುವೂ ಆರಾಮಾಗಿದೆ. ಅದನ್ನು ಈ ಪೆಥಾಲಜಿ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೆಚ್ಚಿನ ಅಧ್ಯಯನಕ್ಕಾಗಿ, ಮುಂದೆ ಬರುವ ವಿದ್ಯಾರ್ಥಿಗಳಿಗೆ ಅಧ್ಯಯನಕ್ಕಾಗಿ ಅದನ್ನು ಇಡಲಾಗಿದೆ.
ಅವಳಿ ಜವಳಿ ಆಗೋ ಹೊತ್ನಾಗ ಈ ಥರ ಆಗ್ತಾವೆ.
ಹಾಂ, ಆ ಥರ ಅಂದರೆ ಇದು ಮೊನೊಗೊಮಿ ಅಂತ ಹೇಳ್ತೀವಿ. ಅದರಲ್ಲಿ ಅವಳಿ ಜವಳಿ ಕೆಲವೊಮ್ಮೆ ಕಂಪ್ಲೀಟಾಗಿ ಸಪ್ರೇಟ್ ಆಗ್ತವೆ, ಕೆಲವೊಮ್ಮೆ ಏನಾಗ್ತವೆ ಅದು ಸಪ್ರೇಟ್ ಆಗದೆ ದೇಹದ ಒಳಗಡೆನೇ ಒಂದು ಉಳ್ಕೊಳ್ಳುತ್ತೆ, ಅದು ಸರಿಯಾಗಿ ಡೆವಲಪ್ ಆಗಿರೋದಿಲ್ಲ. ಇದು ಫೀಟಸ್ ಇನ್ ಫೀಟಸ್ ಸಿಂಡ್ರೋಮ್ ಅಂದರೆ ತಲೆ ಹಾರ್ಟ್ ಮತ್ತು ಹೃದಯ ಇರೋದಿಲ್ಲ ಅದಕ್ಕೆ. ಬರೀ ನಾನು ನಿಮಗೆ ಫೋಟೋನು ತೋರಿಸ್ತೀನಿ. ಒಂದು ಕೈ ಅಪೂರ್ಣವಾಗಿ ಕೈ ಕಾಲು ಮೂಡುತ್ತೆ, ಬೆನ್ನೆಲುಬು ಇರುತ್ತೆ. ಬೆನ್ನೆಲುಬು ಇದ್ರೇ ಫೀಟಸ್ ಇನ್ ಫೀಟಸ್ ಅಂತ ಹೇಳೋದು. ಬೆನ್ನೆಲುಬು ಇಲ್ದಿದ್ರೂ ಹೇಳಲಿಕ್ಕಾಗಲ್ಲ, ಒಂದೇನೋ ಅವಯವ ಅಂತ ಹೇಳ್ಬೋದು. ಬಟ್ ಆದರೆ ಅದಕ್ಕೆ ಹಾರ್ಟು ಮತ್ತು ಹೃದಯ ಇರೋದಿಲ್ಲ.
ಈಗ ಮಗು ಮಗುವಿನ ಕಂಡೀಷನ್ ಹೆಂಗಿದೆ ಸರ್ ಆಫ್ಟರ್ ಆಪರೇಷನ್?
ಮಗುವಿನ ಕಂಡೀಷನ್ ಸ್ಟೇಬಲ್ ಆಗೈತೆ, ಅದೇನು ಏನಿಲ್ಲ.
ಅದೇ ಮುಂದೇನೋ ಪ್ರಾಬ್ಲಮ್ ಏನಿಲ್ಲ?
ಮುಂದೆ ಪ್ರಾಬ್ಲಮ್ಮು ಆಗಬಾರ್ದಂತಲೇ ಮಾಡಿದ್ದು. ಮುಂದೆ ಏನು ಪ್ರಾಬ್ಲಮ್ ಆಗೋ ಚಾನ್ಸ್ ಇತ್ತಂದರೆ ಇಂಟೆಸ್ಟೈನಲ್ ಅಬ್ಸ್ಟ್ರಕ್ಷನ್, ಅಂದರೆ ಕರುಳಿನ ಪ್ರಾಬ್ಲಮ್ ಆಗೋ ಚಾನ್ಸ್ ಇರ್ತಿತ್ತು ಅದಕ್ಕೆ ಮಗುಗೆ. ಅದಕ್ಕೆ ಆಪ್ರೇಷನ್ ಮಾಡಿ ತೆಗೆದಿದ್ದರಿಂದ ಮಗುವಿಗೆ ಮುಂದೆ ಏನೂ ಅಪಾಯ ಆಗೋದಿಲ್ಲ, ನಾರ್ಮಲ್ ಡೆವಲಪ್ಮೆಂಟ್ ಆಗುತ್ತೆ, ಆರಾಮಾಗಿದೆ.
ಈಗ ಮಗು ಗಂಡು ಮಗು ಅಥವಾ?
ಇನ್ನೊಂದು ನಿನ್ನೆ ತಾನೇ ಆಪ್ರೇಷನ್
ಅಲ್ಲ, ಅದು ಸವಾಲಿನ ಕೆಲಸ ಅಲ್ಲ ಸರ್, 14-15 ದಿವಸದ ಮಗುನು.
14-15 ದಿನ ಇಡೀ ಸವಾಲಿಂದ, ಈವನ್ ಅನಸ್ತೀಶಿಯಾ ಕೊಡೋದು ಸವಾಲಿಂದ ಕೆಲಸ, ಆಪ್ರೇಷನ್ ಮಾಡೋದು, ಅದನ್ನು KMC doctor ಯಶಸ್ವಿಯಾಗಿ ಮಾಡಿದ್ದಾರೆ.